ಎಲ್ರಿಗೂ ನಮಸ್ಕಾರ. ನಾನಿವತ್ತು ತಗೊಂಡು ಬಂದಿರುವಂತಹ ರೆಸಿಪಿ ಒಂದು ಸಿಹಿ ತಿಂಡಿ, ಕೆಸುವಿನ ದಡಿಯ ಕಡುಬು. ಇದನ್ನು ರೆಸಿಪಿ ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಿದ್ರೋ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಡಿ. ಹಾಗೆಯೇ ಶೇರ್ ಕೂಡ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಹಂಚ್ಕೊಳ್ಳಿ. ವಿಡಿಯೋನೆಲ್ಲ ಹೆಚ್ಚೆಚ್ಚು ನೋಡ್ತಾ ಇರಿ. ಈಗ ಎಂತೆಂಥ ಬೇಕು ನೋಡ್ತಾ ಹೋಪನ ಬನ್ನಿ. ಮೊದಲಿಗೆ ಕೆಸುವಿನ ದಡಿ, ಹಾಗೆ ಗಂಟ್ಲೆ ಕೀಳೆ, ಇದು ಒಂದು ಥರದ ಎಲೆ. ಇದು ಎಂಥದಕ್ಕೆ ಬೇಕು ಕೇಳಿದ್ರೆ ಹಚ್ಚಲೆ, ಕಡುಬು ಹಚ್ಚಲೆ ಬೇಕು. ಇದಕ್ಕೆ ಯಾವುದೇ ಪರಿಮಳ ಅಥವಾ ಏನೋ ಒಂದು ಅಡ್ಡ ವಾಸನೆ ಇರದೇ ಹೋಗಿದ್ರಿಂದ ಇದ್ರ ಮೇಲೆ ನಂಗೆ ಮಾಡ್ತೀಯ. ಮೊದಲಿಗೆ 3 ಕಪ್ಪು ದೋಸೆ ಅಕ್ಕಿಯನ್ನು ತೆಗೆದುಕೊಂಡು ಅದನ್ನು ಚಲೋ ಮಾಡಿ ತೊಳೆದು ಹಾಗೆ ನೀರು ಹಾಕಿ ಒಂದು 2 ಗಂಟೆ ನೆನೆಯಲಿಟ್ಕೊಳ್ಳಿ. ಅಕ್ಕಿಯನ್ನು ನೆನೆಯಲಿಟ್ಕೊಂಡು ಮುಂದಿನ ತಯಾರಿಯನ್ನು ಮಾಡ್ಕ್ಯತ್ ಹೋಪನ. ಆಮೇಲೆ ಕೆಸುವಿನ ದಡಿಯನ್ನು ತಗೊಂಡು ಚೆನ್ನಾಗಿ ತೊಳ್ಕೊಂಡು ಅದರ ಅಂಚೆಲ್ಲ ಕಟ್ ಮಾಡ್ಕೊಂಡು ಅದರ ನಾರನ್ನು ಬಿಡಿಸವು. ಇದೇ ಥರ ಬಿಡಿಸಿ ಹಾಗೆ ಚಿಕ್ಕ ಚಿಕ್ಕ ಹೋಳುಗಳನ್ನಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಕೆಸುವಿನ ದಡಿಯಲ್ಲೂ 2 ಥರ ಬರುತ್ತು, ಒಂದು ಕಪ್ಪಗಿನ ಕೆಸು, ಇನ್ನೊಂದು ಬಿಳಿ ಕೆಸು. ನನಗೆ ಇದರಲ್ಲಿ ಕಪ್ಪಗಿನ ಕೆಸು ತುರ್ಸೋದು ಕಡಿಮೆ, ಹಾಗಾಗಿ ಅದನ್ನೇ ಜಾಸ್ತಿ ಸಿಕ್ಕರೆ ಅದನ್ನೇ ತಗೊಳ್ಳಿ. ನನಗಿಲ್ಲಿ ಎರಡೂ ಸಿಕ್ಕಿತ್ತು, ಆದರೆ ಕಪ್ಪು ಜಾಸ್ತಿ ಇತ್ತಿಲ್ಲ, ಹಾಗಾಗಿ ಎರಡನ್ನು ಬಳಸಿದ್ದೆ ನಾನು. ನಿಂಗಕ್ಕೆ ಯಾವುದು ಸಿಕ್ತಾ ಯಾವುದು ಅಡ್ಡಿಲ್ಲ ಅದನ್ನೇ ಬಳಸ್ಕೊಳ್ಳಿ. ಎರಡೂ ಚೆನ್ನಾಗಾಗ್ತು, ಯಾವುದೂ ತೊಂದರೆ ಇಲ್ಲ. ಎಲ್ಲದು ನಾರು ಬಿಡಿಸೋದು ತುಂಬ ಸುಲಭ. ಹೀಗೆ ಮಾಡಿ ನಾರು ಬಿಡಿಸಿಟ್ಕೊಂಡು ಹೋಳು ಕೊರೆದು ಇಟ್ಕೊಳ್ಳವು. ಅದಕ್ಕೆ ಹೋಳು ಕೊರೆದಾದಮೇಲೆ ಅದನ್ನೆಲ್ಲ ಒಂದು ಕುಕ್ಕರಿಗೆ ಹಾಕಿ ಬೆಲ್ಲ ಸ್ವಲ್ಪ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಟ್ಕೊಳ್ಳಿ. ಚೆನ್ನಾಗಿ ಬೆಂದಂಥ ಹೋಳುಗಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಿಟ್ಕೊಳ್ಳಿ. ಈ ಕೆಸುವಿನಲ್ಲಿ ನಾರಿನಂಶ ಹೇರಳವಾಗಿರೋದಕ್ಕೆ ಜೀರ್ಣಕ್ರಿಯೆಗೆ ತುಂಬ ಸಹಕಾರಿ. ರುಬ್ಬಿದ ಮಿಶ್ರಣನ ಹಾಗೆ ಬದಿಗಿಟ್ಕೊಳ್ಳಿ. ಈಗ ಅಕ್ಕಿ ನೆಂದಿರೋಂತಹ ಅಕ್ಕಿ ಜೊತೆಗೆ ಒಂದೆರಡು ಮೂರು ಏಲಕ್ಕಿ, ಒಂದು ಅರ್ಧ ಕಪ್ ಕಾಯಿ ತುರಿ ಎಲ್ಲ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಕೆಸುವಿನ ದಡಿ ಮಿಶ್ರಣದ ಜೊತೆಗೆ ಅಕ್ಕಿ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಕಲಸಿಟ್ಕೊಳ್ಳಿ. ಇದಕ್ಕೆ ಒಂದು ಅರ್ಧ ಚಮಚ ಉಪ್ಪು, ಹಾಗೆ ಸಿಹಿ ಎಷ್ಟು ಬೇಕಾ ಅಷ್ಟು ಬೆಲ್ಲ, ಅಂದರೆ ನಾನು ಹಾಕಿರೋದು ಇದಕ್ಕೆ 1.5 ಕಪ್ನಷ್ಟು ಬೆಲ್ಲ, ಅದಷ್ಟನ್ನು ಹಾಕಿ ಚೆನ್ನಾಗಿ ಕಲಸಿಟ್ಕೊಂಡು ಒಂದು ಕಾಲು ಭಾಗದಕ್ಕಿಂತ ಸ್ವಲ್ಪ ಕಡಿಮೆ ತೆಳುವಾದ ಹಿಟ್ಟನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಉಳಿದಷ್ಟನ್ನು ಚೆನ್ನಾಗಿ ಒಲೆ ಮೇಲೆ ಇಟ್ಟು ದಪ್ಪ ಆಗೋವರೆಗೆ, ಅಂದರೆ ಬುಡ ಬಿಟ್ಟು ಒಂದು ಮುದ್ದೆ ಥರ ಆಗೋ ಹದಕ್ಕೆ ಅದನ್ನು ತೊಳಸಿ.
ಹಾಗೆ ಕಾಸಿಟ್ಕೊಂಡಂಥ ಹಿಟ್ಟನ್ನು ತಣಿಯಲು ಬಿಡಿ. ತಣದ ಮೇಲೆ ಅದಕ್ಕೆ ಮೊದಲೇ ಎತ್ತಿಟ್ಕೊಂಡಂತಹ ತೆಳುವಾದ ಹಿಟ್ಟನ್ನು ಸೇರಿಸಿ ಅದನ್ನು ಚೆನ್ನಾಗಿ ಎಲೆ ಮೇಲೆ ಹಚ್ಚ ಹದಕ್ಕೆ ಕಲಸ್ಕೊಳ್ಳಿ. ಹಾಗೆ ಕೆಸುವಿನಲ್ಲಿ ವಿಟಮಿನ್ಗಳು, ಪ್ರೋಟೀನ್ಗಳು, ಕಬ್ಬಿಣಾಂಶ, ಕ್ಯಾಲ್ಶಿಯಂ ತುಂಬ ಹೇರಳವಾಗಿರೋದಕ್ಕೆ ಇದರ ಸೇವನೆ ತುಂಬ ಉತ್ತಮ. ಈ ಹದ ಮಾಡಿದ ಹಿಟ್ಟನ್ನು ಮೊದಲೇ ನಾ ಹೇಳಿದೆ ಅಲ್ದ ಗಂಟ್ಲೆ ಕೀಳೆ ಹೇಳಿ, ಆ ಗಂಟ್ಲೆ ಕೀಳೆ ಮೇಲೆ ಹದವಾಗಿ ತೀರಾ ತೆಳ್ಳಗಲ್ಲದೆ ಸ್ವಲ್ಪ ದಪ್ಪಗಾಗೆ ಹಚ್ಚವು. ಸರಿಯಾಗಿ ಹಚ್ಕೊಂಡು ಎಲ್ಲ ಹಚ್ಚಿಟ್ಕೊಂಡಾದಮೇಲೆ ನಾಲ್ಕು ಕಡೆಗಳಿಂದ ಚೆನ್ನಾಗಿ ಫೋಲ್ಡ್ ಮಾಡವು. ಹಿಂಗೆ ಫೋಲ್ಡ್ ಮಾಡಿ ಎಲ್ಲ ಕಡುಬುಗಳನ್ನು ಹೀಗೆ ಫೋಲ್ಡ್ ಮಾಡಿ ಒಂದರ ಮೇಲೊಂದು ಇಟ್ಕೊಳ್ಳಿ. ಈ ಕೆಸುವಿನಿಂದ ಮಾಡುವಂತಹ ಖಾದ್ಯಗಳೆಲ್ಲವ ಸೀಸನ್ ಸ್ಪೆಷಲ್ ಆಗಿರ್ತು. ಎಂತಕ್ಕೆಂದರೆ ಇದನ್ನು ಹೆಚ್ಚಾಗಿ ಮಳೆಗಾಲದಲ್ಲೇ ಇದು ಬೆಳೆಯೋದ್ರಿಂದ ಇದನ್ನು ಆ ಟೈಮಲ್ಲೇ ಹೆಚ್ಚಾಗಿ ಮಾಡ್ತಾ. ಆ ಟೈಮಲ್ಲಿ ಹಬ್ಬಗಳು, ಶ್ರಾವಣ ಮಾಸದ ಹಬ್ಬಗಳು ಜಾಸ್ತಿ. ಹಾಗೆ ಇದು ಕೆಸು ಉಷ್ಣ ಗುಣ ಹೊಂದಿರೋದ್ರಿಂದ ಮಳೆಗಾಲದಲ್ಲಿ ತಿನ್ನಲೇ ಯೋಗ್ಯ ಅಂತ ಹೇಳ್ತಾ. ಕೆಸುವಿನಿಂದ ಮಾಡುವಂತಹ ತಿಂಡಿಗಳೆಲ್ಲವೂ ತುಂಬ ರುಚಿಯಾಗಿ ಕೂಡ ಇರ್ತು. ಹೀಗೆ ನೀಟಾಗಿ ಫೋಲ್ಡ್ ಮಾಡೆಲ್ಲ ಮುಗಿಸ್ಕೊಂಡು ಕಡುಬನ್ನು ಒಂದೊಂದಾಗಿ ನಿಮ್ಮ ಮನೆಯಲ್ಲಿದ್ದಂತಹ ಯಾವುದೇ ಸ್ಟೀಮರ್ ಅಥವಾ ಕಡುಬಿನ ದಳ್ಳೆಯಲ್ಲಿ ನೀರನ್ನು ಹಾಕಿ ಮೊದಲೇ ಸ್ವಲ್ಪ ಹೊತ್ತು ಕಾಯಿಸಿಟ್ಕೊಂಡು ಅದರಲ್ಲಿ ಎಲ್ಲ ಕಡುಬುಗಳನ್ನು ಒಂದೊಂದಾಗಿ ಜೋಡಿಸ್ತಾ ಬನ್ನಿ. ನೀಟಾಗಿ ಜೋಡಿಸ್ಕೊಂಡ್ರೆ ಒಂದೇ ಸಲಕ್ಕೆ ತುಂಬ ಕಡುಬುಗಳನ್ನು ಒಟ್ಟಿಗೆ ಬೇಯಿಸ್ಲಕ್ಕು. ನಾನು ಮಾಡಿದಂತಹ ಅಳತೆಗೆ ಇಲ್ಲಿ 15 ಕಡುಬಾಗಿತ್ತು, ಅದಷ್ಟನ್ನು ಒಂದೇ ಸಲ ಬೇಯಿಸಲಿಟ್ಟಿದ್ದೆ. ಹೀಗೆ ನೀಟಾಗಿ ಜೋಡಿಸಿಟ್ಕೊಂಡು ಮುಚ್ಚಳನ್ನು ಮುಚ್ಚಿ ಒಂದು 40 ನಿಮಿಷ ಈ ಕಡುಬನ್ನು ಬೇಯಿಸಿದರೆ ಚೆನ್ನಾಗಿ ಬೇಯ್ತು. ಈ ಕಡುಬು ಬೆಂಜೋಳು ಗೊತ್ತಪ್ಪದ ಹೇಗೆ ಅಂದರೆ ಎಲೆಗಳ ಬಣ್ಣ ಎಲ್ಲ ಪೂರ ಚೇಂಜ್ ಆಗ್ತು. ಹಂಗೆ ಇಷ್ಟು ಚೇಂಜ್ ಆಯ್ತು ಅಂತಂದರೆ ಅದು ಕಡುಬು ಬೆಂಜೋಳೆ ಅರ್ಥ. ಹದವಾಗಿ ಬೆಂದಂತಹ ಈ ಕಡುಬನ್ನು ಎಲೆಯನ್ನು ಬಿಡಿಸಿ ಹಾಗೆ ಒಂದು ಬಟ್ಲಿಗೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಇದರ ರುಚಿ ಮುಂದೆ ಯಾವ ಸಿಹಿ ತಿಂಡಿ ಕೂಡ ಇಲ್ಲೇ. ಅಕ್ಕಿ, ಕಾಯಿ, ಬೆಲ್ಲ ಎಲ್ಲ ಹದವಾಗಿ ಬೆರೆತಂತಹ ಈ ಸಿಹಿ ತಿಂಡಿ ಆರೋಗ್ಯಕ್ಕೆ ಕೂಡ ಅಷ್ಟೇ ಉತ್ತಮವಾಗಿರ್ತು. ಇದನ್ನು ನಿಂಗಳು ಎಲ್ಲ ರೆಸಿಪಿ ನೋಡಿದ್ರಲ್ಲಿ ಈಗ ಹಾಗೆ ಮಾಡ್ಕೇಳಿ, ಹಾಗೆ ತಿಂದ್ಕೊಂಡು ಹೆಂಗಾಜು ಹೇಳೋದನ್ನು ಕಮೆಂಟಲ್ಲಿ ಹೇಳೋದನ್ನು ಮರೆಯಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಸಿಹಿ ತಿಂಡಿ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗ್ತು, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತ. ಹೆಲ್ದಿ ರೆಸಿಪಿ ನಿಂಗಳು ಮಾಡ್ಕೇಳಿ. ಹಾಗೆ ನಂಗೆ ಕಮೆಂಟಲ್ಲಿ ಹಾಕಿ ಎಲ್ಲರೂ. ಧನ್ಯವಾದಗಳು.